ತಮಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೀನಿ ಸಭಾಧ್ಯಕ್ಷರೇ.
ವಿಜಯೇಂದ್ರ, ನೆಕ್ಸ್ಟ್ ಬಾಲಕೃಷ್ಣ. ಎಲ್ಲ ಮಾತಾಡೋದಂತ ಸ್ವಲ್ಪ ಕೂತ್ಕೊಳ್ಳಿ ಆಯ್ತಾ, ಎಲ್ಲ ಒದ್ದೋಗ್ಬೇಡಿ.
ಮಾನ್ಯ ಸಭಾಧ್ಯಕ್ಷರೇ, ರಾಜ್ಯಪಾಲರ ಭಾಷಣ ಮೇಲೆ ವಂದನಾ ನಿರ್ಣಯಕ್ಕೆ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮಗೆ ಮೊದಲನೇದಾಗಿ ವಂದನೆಯನ್ನು ಸಲ್ಲಿಸ್ತಾ, ರಾಜ್ಯಪಾಲರ ಭಾಷಣ ಅಸತ್ಯದಿಂದಲೇ ಪ್ರಾರಂಭ ಆಗಿದೆ ಅವರ ಭಾಷಣ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ.
ಶರತ್.
ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವರ ಭಾಷಣದಲ್ಲಿ ಹೇಳ್ತಾರೆ ಮೊದಲ ಪುಟದಲ್ಲೇ, ನನ್ನ ಸರ್ಕಾರ ರಾಜ್ಯದ ಅಭಿವೃದ್ಧಿಯ ವೇಗವನ್ನ ಚುರುಕುಗೊಳಿಸುವುದರಲ್ಲಿ ಮತ್ತು ಸರ್ಕಾರದ ಹಣಕಾಸು ವ್ಯವಸ್ಥೆಯನ್ನು ಇನ್ನಷ್ಟು ಸದೃಢಗೊಳಿಸುವಲ್ಲಿ ಯಶಸ್ವಿಯಾಗಿದೆ ಅಂತೇಳಿ ಈ ಸರ್ಕಾರ ರಾಜ್ಯಪಾಲರ ಮುಖೇನ ಹೇಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಆದರೆ ಇಲ್ಲಿ ಮೊದಲ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಅಭಿವೃದ್ಧಿಯ ವೇಗ ಚುರುಕುಗೊಳಿಸಿದೆ ಅಂತ ಹೇಳಿದ್ರೆ ಅಭಿವೃದ್ಧಿನೇ ಪ್ರಾರಂಭ ಆಗಿಲ್ಲ ಸರ್ಕಾರದಲ್ಲಿ. ನನಗೆ ಗೊತ್ತಿರೋ ಪ್ರಕಾರ ರಾಜ್ಯದಲ್ಲಿ ಯಾವುದೇ ಶಾಸಕರು ಅವರ ಕ್ಷೇತ್ರದಲ್ಲಿ ಯಾವುದೊಂದು ಗುದ್ಲಿ ಪೂಜೆ ಆಗಿದೆ, ಹೊಸ ಕಾಮಗಾರಿ ಉದ್ಘಾಟನೆ ಆಗಿದೆ ಅಂತಕ್ಕಂಥ ಯಾವುದೇ ಉದಾಹರಣೆ ಇಲ್ಲ. ಅಂಥದ್ರಲ್ಲಿ ಅಭಿವೃದ್ಧಿ ವೇಗ ಪಡಿತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಮುಂದುವರಿತಾ ಹೇಳ್ತಾರೆ, ಇವತ್ತು ಸರ್ಕಾರದ ಹಣಕಾಸು ವ್ಯವಸ್ಥೆಯನ್ನು ಇನ್ನಷ್ಟು ಸದೃಢಗೊಳಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಹೆಮ್ಮೆಯಿಂದ ತಿಳಿಸಿ ಬಯಸುತ್ತೇನೆ. ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ಆಡಳಿತವನ್ನು ಅಂತಿಮ ವ್ಯಕ್ತಿಯ ಕಣ್ಣೀರು ಒರೆಸುವ ಅವಕಾಶವೆಂಬಂತೆ ಬಳಸಿಕೊಳ್ಳಲು ನನ್ನ ಸರ್ಕಾರ ಕಟಿಬದ್ಧವಾಗಿದೆ ಅಂತೇಳಿ ಭಾಷಣದಲ್ಲಿ ಹೇಳ್ತಾರೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ಕಳೆದ 19-20 ತಿಂಗಳಿಂದ ಈ ರಾಜ್ಯ ಸರ್ಕಾರದ ಆಡಳಿತ ವೈಖರಿ, ಇವತ್ತು ರಾಜ್ಯ ಸರ್ಕಾರ ಗ್ಯಾರಂಟಿಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಗ್ಯಾರಂಟಿಗಳು ಕೂಡ ಸರಿಯಾದ ರೀತಿಯಲ್ಲಿ ತಲುಪ್ತಾ ಇಲ್ಲ. ಅದರ ಬದಲಾಗಿ ಇವರು ಕಳೆದ 19 ತಿಂಗಳಲ್ಲಿ ಶಾಶ್ವತವಾಗಿ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ್ದಪ್ಪ ಅಂತ ಹೇಳಿದ್ರೆ ಬೆಲೆ ಏರಿಕೆ ಗ್ಯಾರಂಟಿ ಹೊರತು ಇನ್ನು ಯಾವುದೇ ಗ್ಯಾರಂಟಿಗಳು ಸರಿಯಾದ ರೀತಿಯಲ್ಲಿ ತಲುಪ್ತಿಲ್ಲ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ರಾಜ್ಯಪಾಲರ ಭಾಷಣ ಸಂಪೂರ್ಣ ನೀವು ನೋಡಿದ್ರೆ ರಾಜ್ಯ ಸರ್ಕಾರ ಇವತ್ತು ಅನುಷ್ಠಾನ ಮಾಡುತ್ತೇವೆ, ಘೋಷಣೆ ಮಾಡಿದ್ದೇವೆ, ಮತ್ತೊಂದು ಕಡೆ ಅಭಿವೃದ್ಧಿಗೊಳಿಸುತ್ತೇವೆ, ಈ ಗೊಳಿಸುತ್ತೇವೆ, ಮಾಡುತ್ತೇವೆ ಈ ವಿಚಾರ ಹೇಳಿದ್ದಾರೆ ಹೊರತು ಅಭಿವೃದ್ಧಿ ಮಾಡಿದ್ದೇವೆ ಅಂತಕ್ಕಂಥದ್ದನ್ನ ಎಲ್ಲೂ ಕೂಡ ಹೇಳಿಲ್ಲ. ಮತ್ತೊಂದು ವಿಚಾರ, ಇವತ್ತು ಸಾಕಷ್ಟು ಇವತ್ತು ಆಕ್ಸ್ಫರ್ಡ್ ಹಬ್ನಲ್ಲಿ ಬರೆದಿರ್ತಕ್ಕಂಥದ್ರ ಬಗ್ಗೆ ಚರ್ಚೆ ಆಯಿತು, ಪರ ವಿರೋಧ ಎರಡೂ ಕೂಡ ಚರ್ಚೆ ಆಗಿದೆ. ಯುನೈಟೆಡ್ ನೇಷನ್ ಬಗ್ಗೆನೂ ಕೂಡ ಇವತ್ತು ಯುನೈಟೆಡ್ ನೇಷನ್ ಚೇರ್ಮನ್ ಅವರು ಏನ್ ಹೇಳಿದ್ದಾರೆ ಅಂತದ್ದು ಕೂಡ ಸಾಕಷ್ಟು ಚರ್ಚೆ ಆಗಿದೆ. ನನ್ನ ಪ್ರಶ್ನೆ ಇವತ್ತು ಯುನೈಟೆಡ್ ನೇಷನ್ ಚೇರ್ಮನ್ ಏನ್ ಹೇಳಿದ್ದಾರೆ ಅಥವಾ ಆಕ್ಸ್ಫರ್ಡ್ ಹಬ್ನಲ್ಲಿ ಏನ್ ಚರ್ಚೆ ಆಗಿದೆ ಅಂತಕ್ಕಂಥದ್ದಲ್ಲ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಇವತ್ತು ಗ್ಯಾರಂಟಿಯ ಬಗ್ಗೆ ಇವತ್ತು ಸಾಕಷ್ಟು ಶಾಸಕರು ಮಾತನಾಡಿದ್ದಾರೆ. ಗ್ಯಾರಂಟಿಯ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅಥವಾ ವಿರೋಧ ಪಕ್ಷದವರಿಂದ ಹೆಚ್ಚಾಗಿ ಆಡಳಿತ ಪಕ್ಷದವರೇ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಇವತ್ತು ಗ್ಯಾರಂಟಿ ಅಂತಕ್ಕಂಥದ್ದು ಮಾನ್ಯ ಸಭಾಧ್ಯಕ್ಷರೇ, ಇದು ಕೇವಲ ಒಂದು ಚುನಾವಣೆ ಗೆಲ್ಲೋದಕ್ಕೋಸ್ಕರ ಗಿಮಿಕ್ ಅಂತೇಳಿ ಯಾರು ಹೇಳಿರ್ತಕ್ಕಂಥದ್ದು ನಾವ್ ಹೇಳಿಲ್ಲ. ಚುನಾವಣೆಯ ಗಿಮಿಕ್ ಅಂತ ಹೇಳಿರ್ತಕ್ಕಂಥದ್ದು ಆಡಳಿತ ಪಕ್ಷದ ಸಚಿವರಾಗಿರ್ತಕ್ಕಂಥ ಚಲುವನಾರಾಯಣ ಸ್ವಾಮಿ ಅವರು ಹೇಳಿರ್ತಕ್ಕಂಥದ್ದು ಗಿಮಿಕ್ ಅಂತೇಳಿ. ಮತ್ತೊಂದು, ತಮ್ಮ AICC ಅಧ್ಯಕ್ಷ ಹೇಳ್ತಾರೆ, Karnataka government has no money to even put a bag of mud on a pothole roads. ಗುಂಡಿ ಮುಚ್ಚಕ್ಕೂ ಕೂಡ ಸರ್ಕಾರದಲ್ಲಿ ದುಡ್ಡಿಲ್ಲ. ನಾನು ಅಂದಿನ ಮಹಾರಾಷ್ಟ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡಿದ್ದೆ. ಈಗಲಾದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತೇಳಿ ನಾವ್ ಹೇಳಿಲ್ಲ ಸ್ವಾಮಿ. ಇವತ್ತು ಆಡಳಿತ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಇನ್ನ ಕಾಗೆ ಅವ್ರೇನ್ ಹೇಳಿ ನಮ್ಮ ಭರಮನಗೌಡ ಕಾಗೆ ಅವ್ರೇನ್ ಹೇಳಿದ್ದಾರೆ ಅಥವಾ ಮಾಗಡಿ ಬಾಲಕೃಷ್ಣ ಏನ್ ಹೇಳಿದ್ದಾರೆ ಅದ್ರ ಬಗ್ಗೆ ನಾನು ಹೆಚ್ಚು ಉಲ್ಲೇಖ ಮಾಡಕ್ ಹೋಗೋದಿಲ್ಲ. ಆದ್ರೆ ಒಂದಂತೂ ಸತ್ಯ, ಗ್ಯಾರಂಟಿಗಳ ಬಗ್ಗೆ ನಮ್ಗೇನು ಆತಂಕ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ನೀವು ಗ್ಯಾರಂಟಿಗಳು ಭರವಸೆ ಕೊಟ್ಟೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಿ. ಗ್ಯಾರಂಟಿಯನ್ನ ಸರಿಯಾಗಿ ಅನುಷ್ಠಾನ ಮಾಡಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಅದು ಅನುಷ್ಠಾನ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಇವತ್ತೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಗ್ಯಾರಂಟಿ ಬಗ್ಗೆ ಅಪಪ್ರಚಾರ ನಿಮ್ಮ ಸಚಿವರು ಶಾಸಕರು ಮಾಡ್ತಾ ಇದ್ದಾರೆ. ಮತ್ತೊಂದು ವಿಚಾರ, ಹಿಂದೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಗ್ಯಾರಂಟಿ ಬಗ್ಗೆ ಸಾಕಷ್ಟು ಚರ್ಚೆ ಆಯಿತು. ಇವತ್ತು ಇಡೀ ದೇಶದ ಮಾಡೆಲ್ ಆಗ್ಬೇಕು ಅಂತೇಳಿ ಚರ್ಚೆ ಆಯ್ತು. ಆದ್ರೆ ವಾಸ್ತವಿಕ ಸತ್ಯ ಅಂತೇಳಿ ಏನು ಅಂತ ಹೇಳಿ ನಾನು ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೇನೆ. ಇವತ್ತು ನಾವು ಈ ಸರ್ಕಾರವನ್ನ ತೇಜೋವಧೆ ಮಾಡಬೇಕು ಅನ್ನೋದಾಗ್ಲಿ ಅಥವಾ ಹಣಕಾಸಿನ ಸಚಿವರು ತೇಜೋವಧೆ ಮಾಡಬೇಕು ಅಂತೇಳಿ ಮಾತನ್ನು ಹೇಳ್ತಾ ಇಲ್ಲ. ಆದ್ರೆ ವಾಸ್ತವಿಕ ಸತ್ಯ ಏನು ಅಂತೇಳಿ ಒಂದು ವಿಚಾರ ಈ ಸಂದರ್ಭ ತಿಳಿಸೋಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ಹಿಮಾಚಲ ಪ್ರದೇಶ ಬಿಜೆಪಿ ಸರ್ಕಾರ ಅಲ್ಲ, ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥದ್ದು. ಅಲ್ಲಿನ ಮುಖ್ಯಮಂತ್ರಿಗಳು ಸುಖ್ವಿಂದರ್ ಸಿಂಗ್ ಅವರು. ಸುಖ್ವಿಂದರ್ ಸಿಂಗ್ ಅಲ್ಲಿ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿ ಸುಖ ಆಶ್ರಯ ಯೋಜನೆ, ಮುಖ್ಯಮಂತ್ರಿ ಸುಖ ಶಿಕ್ಷಾ ಯೋಜನೆ, ಈ ಯೋಜನೆಗೆ ಹಣ ಸಾಕಾಗ್ತಾ ಇಲ್ಲ ಅಂತೇಳಿ ಹಿಮಾಚಲ ಪ್ರದೇಶದ 35ಕ್ಕೂ ಹೆಚ್ಚು ಬಹಳ ಶ್ರೀಮಂತ ದೇವಸ್ಥಾನಗಳಿದೆ, ಅಲ್ಲಿಗೆ ಪತ್ರ ಬರೆದಿದ್ದಾರೆ ಅಲ್ಲಿನ ಮುಖ್ಯಮಂತ್ರಿಗಳು. ಅಲ್ಲಿಗೆ ಅಲ್ಲಿಗೆ ಸಂಬಂಧ ಇಲ್ಲ ಅಂತ ಅನ್ಕೋಬಿಡಿ. ಅಂದ್ರೆ ಅಲ್ಲಿ ಮುಖ್ಯಮಂತ್ರಿಗಳ ಹಣಕಾಸಿನ ಪರಿಸ್ಥಿತಿ ಎಲ್ಲಿ ಬಂದು ಮುಟ್ಟಿದೆ ಅಂತ ಹೇಳಿದ್ರೆ, ದೇವಸ್ಥಾನದ ಹಣವನ್ನು ತೆಗೆದುಕೊಂಡು ಅಲ್ಲಿ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟೇಷನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅಲ್ಲಿನ ಮುಖ್ಯಮಂತ್ರಿಗಳು 2 ತಿಂಗಳುಗಳ ಸಂಬಳವನ್ನ ಬೋರ್ಡ್ ಚೇರ್ಮನ್ಗಳು, ಮುಖ್ಯಮಂತ್ರಿಗಳು, ಮಂತ್ರಿಗಳು ನಾವು ಬಿಡಬೇಕು ಅಂತೇಳಿ ಅಲ್ಲಿ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಇನ್ನು ತೆಲಂಗಾಣದ ಪರಿಸ್ಥಿತಿ ಏನಾಗಿದೆ ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತೊಂದು, ಇವತ್ತು ದೆಹಲಿ ರಾಜ್ಯ ಗ್ಯಾರಂಟಿಗಳ ಬಗ್ಗೆ ಅಲ್ಲೂ ಕೂಡ ಸಾಕಷ್ಟು ಪ್ರಚಾರಗಳು, ಅಪಪ್ರಚಾರಗಳು ಎರಡೂ ಕೂಡ ಆಯಿತು. ಆದ್ರೆ ಅಲ್ಲಿಯ ಜನ, ದೆಹಲಿಯ ಜನತೆನೂ ಕೂಡ ಗ್ಯಾರಂಟಿ ಸಾಕು, ನಮ್ಗೆ ಅಭಿವೃದ್ಧಿ ಬೇಕು ಅಂತೇಳಿ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಿದ್ದಾರೆ. 27 ವರ್ಷಗಳ ನಂತರದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದನ್ನ ಈ ಸಂದರ್ಭ ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಗ್ಯಾರಂಟಿ ಪರ ವಿರೋಧ ಚರ್ಚೆಗಿಂತ ಹೆಚ್ಚಾಗಿ ನಾವು ಶಾಸಕರುಗಳು ಇವತ್ತು ಆಯ್ಕೆಯಾಗಿ ಸದನದಲ್ಲಿ ಬಂದಿರತಕ್ಕಂಥದ್ದು ನಮ್ಮ ನಮ್ಮ ಕ್ಷೇತ್ರಗಳಿಗೆ ಪ್ರವಾಸ ಹೋದಾಗ, ಕ್ಷೇತ್ರಗಳಿಗೆ ಹೋದಾಗ ನಮ್ಮ ಮತದಾರರು ಕೇಳ್ತಕ್ಕಂಥ ಪ್ರಶ್ನೆ, ಎಷ್ಟು ಆಸ್ಪತ್ರೆಗಳು ತಂದಿದ್ದೀರಿ ನಮ್ಮ ಕ್ಷೇತ್ರಕ್ಕೆ, ಎಷ್ಟು ರಸ್ತೆಗಳು ಅಭಿವೃದ್ಧಿ ಮಾಡಿದಿರಿ, ಎಷ್ಟು ಕುಡಿಯ ನೀರಿನ ವ್ಯವಸ್ಥೆ ತಂದುಕೊಟ್ಟಿದ್ದೀರಿ, ಆಸ್ಪತ್ರೆಗಳು ಅಭಿವೃದ್ಧಿ ಆಗಿದೆಯಾ, ಇದು ನಮಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಗ್ಯಾರಂಟಿಗಳ ಬಗ್ಗೆ ಆಡಳಿತ ಪಕ್ಷದವರು ನಮ್ಮನ್ನ ಟೀಕೆ ಮಾಡೋದ್ರ ಬದಲು ನಿಮ್ಮ ಪಕ್ಷದ ಸದಸ್ಯರುಗಳು, ಆಡಳಿತ ಪಕ್ಷದ ಸದಸ್ಯರುಗಳು ಏನ್ ಹೇಳ್ತಾ ಇದ್ದಾರೆ ಅಂತ ಅನ್ನುವುದನ್ನು ಕೂಡ ಒಂದು ಕ್ಷಣ ತಾವು ಯೋಚನೆ ಮಾಡಬೇಕು. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಸರ್ಕಾರ ಬಂದಾಗಿನಿಂದ ಕಳೆದ 19-20 ತಿಂಗಳುಗಳಿಂದ ಎರಡು ವಿಚಾರ ಆಗ್ತಾ ಇದೆ. ಒಂದು, ಗ್ಯಾರಂಟಿಗಳ ಬಗ್ಗೆ ಸಾಕಷ್ಟು ಪ್ರಚಾರ ಆಗ್ತಾ ಇದೆ, ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಅದರ ಜೊತೆಗೆ ಕೇಂದ್ರ ಸರ್ಕಾರದ ಬಗ್ಗೆ ಸಾಕಷ್ಟು ಅಪಪ್ರಚಾರವೂ ಕೂಡ ನಡೀತಾ ಇದೆ. ಆದ್ರೆ ಒಂದಂತೂ ಸತ್ಯ, ಈ ರಾಜ್ಯದ ಮುಖ್ಯಮಂತ್ರಿಗಳು ಒಬ್ರು ಅನುಭವಿ ಮುಖ್ಯಮಂತ್ರಿಗಳಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಅಸಮರ್ಥರು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲೋ ಒಂದ್ ಕಡೆ ಅಸಹಾಯಕರಾಗಿದ್ದಾರೆ ಅನ್ನೋದಂತೂ ಸತ್ಯ. ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಹಣಕಾಸನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಇವತ್ತು ಪರದಾಡ್ತಾ ಇರ್ತಕ್ಕಂಥದ್ದು ಇವತ್ತು ರಾಜ್ಯದ ಜನನೂ ಕೂಡ ನೋಡ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಯಾವ ರೀತಿ ಬೆಲೆ ಏರಿಕೆಗಳು ಆಗ್ತಾ ಇದ್ದಾವೆ ಅದನ್ನು ನೋಡಿದ್ರೆ ನಮ್ಗೆಲ್ಲರೂ ಕೂಡ ಮಾನ್ಯ ಗೊತ್ತಾಗ್ತದೆ ಮಾನ್ಯ ಸಭಾಧ್ಯಕ್ಷರೇ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಅವಾಗಲೇ ನಮ್ಮ ವಿರೋಧ ಪಕ್ಷದ ನಾಯಕರೆಲ್ಲ ಎಲ್ಲರೂ ಹೇಳಿದಾಗೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಹಿಂದೇನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ರು, ಅವರೇನಾ ಇವರು ಅಂತಕ್ಕಂಥ ಭಾವನೆ ಇವತ್ತು ಶಾಸಕರಲ್ಲಿ, ಇವತ್ತು ರಾಜ್ಯದ ಜನರಲ್ಲಿ ಇವತ್ತು ಮೂಡ್ತಾ ಇರ್ತಕ್ಕಂಥದ್ದು ಇವತ್ತು ಎರಡು ಮಾತಿಲ್ಲ ಅನ್ನೋದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ಪ್ರಚಾರ ಎಲ್ಲಿವರೆಗೂ ಅಂತ ಹೇಳಿದ್ರೆ, ನುಡಿದಂತೆ ನಡೆದ ಸರ್ಕಾರ, ನುಡಿದಂತೆ ನಡೆದ ಸರ್ಕಾರ ಅಂತ ಇದು ಯಾರು ಹೇಳ್ತಾ ಇದ್ದಾರೆ? ರಾಜ್ಯದ ಜನ ಹೇಳ್ತಾ ಇಲ್ಲ. ಒಂದ್ ಕಡೆ ವಾರ್ತಾ ಇಲಾಖೆಯವ್ರು ಹೇಳ್ತಾ ಇದ್ದಾರೆ ಪ್ರಚಾರವನ್ನು ಕೊಡೋದ್ರ ಮೂಲಕ, ಮತ್ತೊಂದು ಕಡೆ ಅಲ್ಲೊಂದು ಇಲ್ಲೊಂದು ಒಬ್ಬೊಬ್ಬರು ಶಾಸಕರು, ಆಡಳಿತ ಪಕ್ಷ ಸದಸ್ಯರು ಮಾತನಾಡ್ತಾ ಇದ್ದಾರೆ ಹೊರತು ರಾಜ್ಯದ ಜನ ಇವತ್ತು ನಾವು ನುಡಿದಂತೆ ನಡೀತಾ ಇರ್ತಕ್ಕಂಥ ಸರ್ಕಾರ ಅಂತೇಳಿ ಅದು ಭಾವನೆ ರಾಜ್ಯದ ಜನರಲ್ಲಿ ಬಂದಿಲ್ಲ ಅಂತಕ್ಕಂಥದ್ದು ಸತ್ಯ. ಹಾಗೆ ಹೇಳಿದ್ರೆ ಏನ್ ಹೇಳ್ತಾರೆ ಆಡಳಿತ ಪಕ್ಷದವರು? ಹಾಗಾದ್ರೆ ಉಪಚುನಾವಣೆ ಗೆದ್ದಿಲ್ವ ನಾವು? ಹಾಗಾದ್ರೆ ಉಪಚುನಾವಣೆ 3 ಕ್ಷೇತ್ರದಲ್ಲಿ ಗೆದ್ದಿರ್ಬೋದು, ಲೋಕಸಭಾ ಚುನಾವಣೆಯಲ್ಲಿ ಏನಾಯ್ತು ಹಾಗಾದ್ರೆ? ಇವತ್ತು 19 ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮಿತ್ರ ಪಕ್ಷಗಳು ಗೆದ್ದಿರ್ತಕ್ಕಂಥದ್ದು, ಅದನ್ನು ಕೂಡ ಮರಿಬಾರ್ದು ಅನ್ನೋದನ್ನೇ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾರೆ ದುರಂತ ಅಂತ ಹೇಳಿದ್ರೆ ಇವತ್ತು ಬಹಳ ಯಶಸ್ವಿಯಾಗಿ ಆಡಳಿತ ಪಕ್ಷದವ್ರು ಮಾಡ್ತಾ ಇರ್ತಕ್ಕಂಥದ್ದು, ಸರ್ಕಾರ ಮಾಡ್ತಕ್ಕಂಥದ್ದು ಅಂದ್ರೆ ಕೇಂದ್ರ ಸರ್ಕಾರ ಇವತ್ತು ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ. ಪದೇ ಪದೇ ಇದನ್ನ ಸಾವಿರಾರು ಸಲ ಕೇಳಿದ್ದೇವೆ. ಕೇಂದ್ರ ಸರ್ಕಾರ ಇವತ್ತು ನಮಗೆ ಅನ್ಯಾಯ ಮಾಡ್ತಾ ಇದೆ, ಸರಿಯಾಗಿ GST ಇವತ್ತು ದುಡ್ಡು ಬರ್ತಾ ಇಲ್ಲ, ನಮಗೆ ಅನ್ಯಾಯ ಆಗ್ತದೆ ಅನ್ನೋ ಮಾತನ್ನ ಹೇಳ್ತಾರೆ. ಅದು ಒಂದು ಮೊನ್ನೆ ಸಭಾಧ್ಯಕ್ಷರೇ, ಇಲ್ಲಿ ಮೂಲಭೂತ ಪ್ರಶ್ನೆ ಇರ್ತಕ್ಕಂಥದ್ದು, ಯಾವಾಗ ನಮ್ಮ ರಾಜ್ಯದಲ್ಲಿ ವಿದ್ಯುತ್ ದರ ಜಾಸ್ತಿ ಆದಾಗ ನಾವು ವಿಪಕ್ಷಗಳು ಹೋರಾಟವನ್ನ ಕೈಗೆತ್ಕೊಂಡ್ರೆ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ? ಏ ಬುದ್ಧಿ ಇದೆಯೇನ್ರಿ ನೀವು ವಿರೋಧ ಪಕ್ಷದವರಿಗೆ, ವಿದ್ಯುತ್ ದರವನ್ನು ನಾವು ಜಾಸ್ತಿ ಮಾಡ್ತೀವ, KERC ಇದೆ, ಕರ್ನಾಟಕ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕೌನ್ಸಿಲ್ ಇದೆ, ಅವ್ರು ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು ಇದು ಅದೊಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಅಟಾನಮಸ್ ಬಾಡಿ, ಅದು ನಮ್ದದ್ರಲ್ಲಿ ಪಾತ್ರ ಅಲ್ಲ ಅಂತೇಳಿ ಉತ್ತರ ಕೊಡ್ತಾರೆ. ಆದ್ರೆ ಮತ್ತೊಂದು ಕಡೆ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಇಡೀ ದೇಶದಲ್ಲಿ GST implementation ಆದ್ಮೇಲೆ ಇವತ್ತು ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಇವತ್ತು ಆಗಿರ್ಬೇಕಾದ್ರೆ, GST ಬಂದಿರಬೇಕಾದ್ರೆ ಇವತ್ತು GSTನೂ ಕೂಡ it's A constitution body. ಇವತ್ತು ಎಲ್ಲ ರಾಜ್ಯಗಳು ಕೂಡ ಅದರಲ್ಲಿ ಸದಸ್ಯರಿದ್ದಾರೆ. ಮತ್ತೆ GST council ಅಲ್ಲಿ ಪ್ರತಿಯೊಂದು ರಾಜ್ಯಕ್ಕೂ ಕೂಡ 2/3 ವೋಟಿಂಗ್ ಪವರ್ಸ್ ಇದೆ ಅವರಿಗೆ. ಕೇಂದ್ರ ಸರ್ಕಾರ ಜೊತೆ ಇರ್ತಕ್ಕಂಥದ್ದು ಕೇವಲ 1/3 ಮಾತ್ರ. ಹಾಗಾಗಿ ಇವತ್ತು ಪದೇ ಪದೇ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಮೋದಿ ಅವರು ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ಅದಕ್ಕೆ ಮುಂದೆ ಬರ್ತೇನೆ. ಆದ್ರೆ ಪ್ರಶ್ನೆ ಇರ್ತಕ್ಕಂಥದ್ದು, ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಹಣಕಾಸಿನ ಸಚಿವರು ಆಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ಪದೇ ಪದೇ ಕೇಂದ್ರ ಸರ್ಕಾರದ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನಾವು ನೋಡ್ತಾ ಇದ್ದೇವೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ಟ್ಯಾಕ್ಸ್ ಡಿವಲ್ಯೂಷನ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವತ್ತು ಹೇಳ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು, ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ, Karnataka is not receiving its share of taxes and central government is doing injustice to Karnataka ಅಂತ ಹೇಳ್ತಾರೆ. ಅದು ಒಂದು ಮಾನ್ಯ ಸಭಾಧ್ಯಕ್ಷ ಗೊತ್ತಿರಬೇಕು. ಇವತ್ತು ಟ್ಯಾಕ್ಸ್ ಡಿವಲ್ಯೂಷನ್ ರಾಜ್ಯಗಳಿಗೆ ಕೊಟ್ಟಂತ ಸಂದರ್ಭದಲ್ಲಿ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಡಿವಲ್ಯೂಷನ್ ಆಫ್ ಟ್ಯಾಕ್ಸಸ್ ಇವತ್ತು 14th finance commission 32% ಇಂದ 42% ರೆಕಮೆಂಡ್ ಮಾಡಿದ್ರು. ಅಂದ್ರೆ 10% ಹೈಕ್ ಆಗಿದೆ. ಇದನ್ನ ಯಥಾವತ್ತಾಗಿ ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥದ್ದು ಯಾರು? ಇದೇ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಡಿವಲ್ಯೂಷನ್ ಆಫ್ ಟ್ಯಾಕ್ಸ್ ವಿಚಾರದಲ್ಲಿ 32% ಇಂದ 42% ಅಂದ್ರೆ 10% ಇನ್ಕ್ರೀಸ್ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ಇದು ಅನ್ಯಾಯನ? ಹಾಗಾದ್ರೆ ರಾಜ್ಯ ಸರ್ಕಾರಕ್ಕಾಗಿರ್ತಕ್ಕಂಥದ್ದು ಅನ್ಯಾಯನ? ಹಾಗಾದ್ರೆ ಇವತ್ತು ಫೈನಾನ್ಸ್ ಕಮಿಷನ್ ಗ್ರಾಂಟ್ಸ್ ಬಗ್ಗೆ ಚರ್ಚೆ ಆಗ್ತಾ ಇದೆ ಕಳೆದ 19-20 ತಿಂಗಳಿಂದ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, 13th finance commission ಇಂದ 13th finance commission 2010ರಿಂದ 2015ರವರೆಗೂ, ಅಂದ್ರೆ ಹಿಂದಿನ ಆವಾಗ ಬಂದಿರತಕ್ಕಂಥ ನಮ್ಮ ರಾಜ್ಯಕ್ಕೆ 61,691 ಕೋಟಿಗಳು ಮಾತ್ರ. ಅಂದ್ರೆ 13th finance commission 2010ರಿಂದ 2015ರವರೆಗೆ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು 61,691 ಕೋಟಿ. 14th finance commission ನಮ್ಮ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು, ಅಂದ್ರೆ ನರೇಂದ್ರ ಮೋದಿಜಿಯವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಆದ್ಮೇಲೆ ನಮ್ಮ ರಾಜ್ಯಕ್ಕೆ 2015ರಿಂದ 2020ರವರೆಗೆ ಬಂದಿರತಕ್ಕಂಥದ್ದು 1,51,309 ಕೋಟಿ. 2013 ಫೈನಾನ್ಸ್ ಕಮಿಷನ್ ಅಲ್ಲಿ 61,000 ಕೋಟಿ ಬಂದ್ರೆ, 14th finance commission ಅಲ್ಲಿ NDA rule ಬಂದಾಗ 1,51,000 ಕೋಟಿ ಬಂದಿರತಕ್ಕಂಥದ್ದು. 15th finance commission 2021ರ ನಂತರದಲ್ಲಿ ಬಂದಿರತಕ್ಕಂಥದ್ದು ಇಲ್ಲಿಯವರೆಗೆ, ಯಾಕಂದ್ರೆ ಇನ್ನು ಮಾರ್ಚ್ ತನಕ ಇದೆ, ಇಲ್ಲಿಯವರೆಗೂ ಈಗಾಗಲೇ 1,16,828 ಕೋಟಿ ಇವತ್ತು ರಾಜ್ಯಕ್ಕೆ ಬಂದಿರತಕ್ಕಂಥದ್ದು. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಸೆಂಟ್ರಲ್ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ಕರ್ನಾಟಕಕ್ಕೆ 2004ರಿಂದ 2014ರವರೆಗೆ 81,791 ಕೋಟಿ ಬಂದಿದ್ರೆ, 2014ರಿಂದ 2024ರವರೆಗೆ ಅದು 2,95,818 ಕೋಟಿ ಬಂದಿದೆ. ಮಾನ್ಯ ಸಭಾಧ್ಯಕ್ಷರೇ, ಇಷ್ಟೆಲ್ಲ ಬಂದಿದ್ರು ಸಹ ಪದೇ ಪದೇ ಕೇಂದ್ರ ಸರ್ಕಾರದ ಮೇಲೆ ದೂರ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ನಮ್ಗೆ ಅನ್ಯಾಯ ಮಾಡ್ತದೆ ಅಂತಕ್ಕಂಥದ್ದು, ಒಬ್ಬ ಮುತ್ಸದಿ ರಾಜಕಾರಣಿ ಇವತ್ತು ಒಬ್ಬ ಅನುಭವಿ ಮುಖ್ಯಮಂತ್ರಿಗಳಾದ ಶೋಭೆ ತರ್ತದೆ ಅಂತಕ್ಕಂಥ ಪ್ರಶ್ನೆಯನ್ನ ಇದು ಸದನದ ಮೂಲಕ ತಮ್ಮ ಮೂಲಕ ನಾನು ಪ್ರಶ್ನೆ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. Central grant in aid to Karnataka 2014ರಿಂದ 2014ರಲ್ಲಿ 60,000 ಕೋಟಿ ಬಂದಿದ್ರೆ, 2014 ನಂತರದಲ್ಲಿ 2,36,000 ಕೋಟಿ ಬಂದಿರತಕ್ಕಂಥದ್ದು. ಅಂದ್ರೆ more than 290% ಇವತ್ತು ಗ್ರಾಂಟ್ ಇನ್ ಏಡ್ ಇವತ್ತು ಕರ್ನಾಟಕಕ್ಕೆ ಜಾಸ್ತಿ ಆಗಿರ್ತಕ್ಕಂಥದ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಈ ಸದನ ಗಮನಕ್ಕೆ ತಮ್ಮ ಮೂಲಕ ತರೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ಸಾಕಷ್ಟು ಸದಸ್ಯರು ಆಡಳಿತ ಪಕ್ಷದವರು ಪ್ರಶ್ನೆನ ಮಾಡಿದ್ರು. ಇಲ್ಲ ಸ್ವಾಮಿ, ಇವತ್ತು ನಮ್ಮ ರಾಜ್ಯದಲ್ಲಿ GST ಬರುವ ಮುಂಚಿತವಾಗಿ ವ್ಯಾಟ್ ಇದ್ದಾಗಲೇ ನಮ್ಮ ರಾಜ್ಯಕ್ಕೆ ಬಹಳ ಅನುಕೂಲ ಆಗ್ತಿತ್ತು ಅಂತೇಳಿ ಸಾಕಷ್ಟು ಜನ ಆಡಳಿತ ಪಕ್ಷದ ಸದಸ್ಯರು ಹೇಳ್ತಾ ಇದ್ರು. ಅದು ನಮಗೆ ಸದನಕ್ಕೆ ಗೊತ್ತಿರಬೇಕು. 2015-16ರಲ್ಲಿ ಅಂದ್ರೆ ಪ್ರೀ GST ಅಂದ್ರೆ ವ್ಯಾಟ್ ಇದ್ದಾಗ 2015-16ರಲ್ಲಿ 36,144 ಕೋಟಿ ಬಂದಿದ್ರೆ 2016-17ರಲ್ಲಿ 39,505 ಕೋಟಿ ಬಂದಿರತಕ್ಕಂಥದ್ದು. ಮತ್ತೊಮ್ಮೆ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ, 2015-16ರಲ್ಲಿ 36,144 ಕೋಟಿ ಬಂದಿದ್ರೆ 2016-17ರಲ್ಲಿ 39,505 ಕೋಟಿ ಬಂದಿರತಕ್ಕಂಥದ್ದು. ಆದರೆ GST implementation ಆದ್ಮೇಲೆ ನಮ್ಮ ರಾಜ್ಯಕ್ಕೆ ಎಷ್ಟು ಬಂತು ಅಂದ್ರೆ 2019-20ರಲ್ಲಿ 71,060 ಕೋಟಿ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು. 20-21ರಲ್ಲಿ 42,355 ಕೋಟಿ ಬಂದಿರತಕ್ಕಂಥದ್ದು. 20-21-22ರಲ್ಲಿ 2022ರಲ್ಲಿ 95,925 ಕೋಟಿ ಇವತ್ತು ರಾಜ್ಯಕ್ಕೆ ಬಂದಿರತಕ್ಕಂಥದ್ದು. ಹಾಗಾಗಿ ಏನು ತಪ್ಪು ಕಲ್ಪನೆಯನ್ನು ಮೂಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ವ್ಯಾಟ್ ಇದ್ದಾಗಲೇ ರಾಜ್ಯಕ್ಕೆ ಅನುಕೂಲ ಆಗ್ತಾ ಇತ್ತು, GST ಬಂದ ಮೇಲೆ ನಮಗೆ ಅನ್ಯಾಯ ಆಗ್ತಿದೆ ನಮ್ಮ ರಾಜ್ಯಕ್ಕೆ. ಇದು ಸತ್ಯಕ್ಕೆ ದೂರ ಆಗಿರ್ತಕ್ಕಂಥದ್ದು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಮಾನ್ಯ ಸಭಾಧ್ಯಕ್ಷ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾರೆ, ದುರಂತ ಅಂತ ಹೇಳಿದ್ರೆ ಹಣಕಾಸಿನ ಸಚಿವರು ಇವತ್ತು GST implementation ಆದ್ಮೇಲೆ ಇವತ್ತು 2017ರಿಂದ 2022ರಲ್ಲಿ GST compensation and deficit ಇತ್ತು, ಅದನ್ನ ತುಂಬತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮಾಡಬೇಕಾಗಿತ್ತು. ತಮಗೆ ಗೊತ್ತಿರಲಿ ಮಾನ್ಯ ಸಭಾಧ್ಯಕ್ಷರೇ, ಇಡೀ ದೇಶದಲ್ಲಿ ಇವತ್ತು GST compensation highest ಬಂದಿರತಕ್ಕಂಥದ್ದು ಕರ್ನಾಟಕ ರಾಜ್ಯಕ್ಕೆ. 1,06,000 ಕೋಟಿ GST compensation ಬಂದಿರತಕ್ಕಂಥದ್ದು. ಇದು ಹೈಯೆಸ್ಟ್ ಇನ್ the country, ರಾಜ್ಯಕ್ಕೆ ಇವತ್ತು ಅತಿ ಹೆಚ್ಚು ಬಂದಿರತಕ್ಕಂಥದ್ದು. ಮತ್ತೊಂದು ಆರೋಪವನ್ನ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇರ್ತಾರೆ, ಇವತ್ತು ಕೇಂದ್ರ ಸರ್ಕಾರ ನಮಗೆ ಸೆಸ್ ಅನ್ನ ಕಲೆಕ್ಟ್ ಮಾಡೋದಕ್ಕೆ ನಮಗೆ ಅವಕಾಶ ಕೊಡಬೇಕು ಅಂತೇಳಿ, ಸೆಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳೋಕೆ ಅವಕಾಶ ಕೊಡಬೇಕು ಅಂತೇಳಿ. ಮಾನ್ಯ ಸಭಾಧ್ಯಕ್ಷರೇ, ಇದು ಕೂಡ ಅಪಪ್ರಚಾರನೇ. ಇವತ್ತು ಸೆಸ್ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಯೋಜನೆಗಳೇನಿದ್ದಾವೆ, ಇವತ್ತು ನ್ಯಾಷನಲ್ ಹೈವೇ ಡೆವಲಪ್ ಮಾಡ್ತಕ್ಕಂಥದ್ದು ಇರ್ಬೋದು, ಪೋರ್ಟ್ಗಳು ಡೆವಲಪ್ಮೆಂಟ್ ಮಾಡ್ತಕ್ಕಂಥದ್ದು ಇರ್ಬೋದು, ಅದಕ್ಕೆ ಸೆಸ್ ಅನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು ಎಲ್ಲ ರಾಜ್ಯಕ್ಕೂ ಕೂಡ ಹೋಗ್ತದೆ. ಆದ್ರೆ ರಾಜ್ಯ ಸರ್ಕಾರಕ್ಕೆ ಅದನ್ನ ಕಲೆಕ್ಟ್ ಮಾಡ್ಕೊಳ್ತಕ್ಕಂಥ ಅಧಿಕಾರ ಖಂಡಿತ ರಾಜ್ಯ ಸರ್ಕಾರಕ್ಕಿಲ್ಲ ಅಂತಕ್ಕಂಥದ್ದನ್ನ ಈ ಸದನದ ಮೂಲಕ ನಾನು ಗಮನಕ್ಕೆ ತರೋದಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಮಾನ್ಯ ಸಭಾಧ್ಯಕ್ಷರೇ, ಕಳೆದ ಬಾರಿ ಲೋಕಸಭಾ ಚುನಾವಣಾ ಸಂದರ್ಭದಲ್ಲೂ ಕೂಡ ರಾಜ್ಯಪಾಲರ ಭಾಷಣದ ಮುಖೇನ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡ್ತಕ್ಕಂಥ ಕೆಲಸ ಆಯಿತು ಆ ಸಂದರ್ಭದಲ್ಲಿ. ಇವತ್ತು ದುರಂತ ಅಂತ ಹೇಳಿದ್ರೆ, ಇವತ್ತು ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ 136 ಶಾಸಕರು, ಈಗ ಇನ್ನೂ 3 ಜನ ಗೆದ್ದಿದ್ದಾರೆ, 139 ಶಾಸಕರು ಇವತ್ತು ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥದ್ದು ದುರಂತ ಅಂತ ಹೇಳಿದ್ರೆ, ಒಂದು ಒಕ್ಕೂಟದ ವ್ಯವಸ್ಥೆನಲ್ಲಿ ಒಬ್ಬ ಮುಖ್ಯಮಂತ್ರಿಗಳು ಅಥವಾ ಆಡಳಿತ ಪಕ್ಷ ಯಾವ ರೀತಿ ನಡ್ಕೋಬೇಕು ಅಂತಕ್ಕಂಥದ್ದು ಕೂಡ ಅವ್ರು ಹಿರಿಯರಾಗಿರ್ತಕ್ಕಂಥವ್ರಿಗೆ ಗೊತ್ತಿರಬೇಕಾಗಿತ್ತು. ಈ ಸರ್ಕಾರ ಬಂದ್ಮೇಲೆ ಇವತ್ತೇನು ರಾಜ್ಯಪಾಲರ ಮೂಲಕ ಇವತ್ತೇನು ಕೇಂದ್ರ ಸರ್ಕಾರನ ಟೀಕೆ ಮಾಡ್ತಕ್ಕಂಥದ್ದು, ಪದೇ ಪದೇ ಇವತ್ತು ಕೇಂದ್ರ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡ್ತಕ್ಕಂಥದ್ದು, ಎಲ್ಲೋ ಒಂದ್ ಕಡೆ ಆಡಳಿತ ಪಕ್ಷದ ರಾಜಕೀಯ ಅಸಹಿಷ್ಣುತೆ ಇವತ್ತು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಯಾವ ರೀತಿ ಕೇಂದ್ರ ಸರ್ಕಾರದ ಜೊತೆ ಯಾವ ರೀತಿ ಹೊಂದ್ಕೊಂಡು ಕೆಲಸ ಏನು ಹೊಂದ್ಕೊಂಡು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಕಾಂಪ್ರಮೈಸ್ ಮಾಡ್ಕೋಬೇಕು ಅಂತ ಹೇಳ್ತಾ ಇಲ್ಲ, ನನಗೂ ಅರ್ಥ ಆಗ್ತದೆ, ಆ ವಿರೋಧ ಪಕ್ಷದವ್ರಿಗೂ ಗೊತ್ತಿದೆ. ಕೇಂದ್ರ ಸರ್ಕಾರದ ಒಕ್ಕೂಟದ ವ್ಯವಸ್ಥೆನಲ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕೂ ಕೂಡ ಅದರದ್ದೇ ಆದಂಥ ಗೌರವ ಇರ್ತದೆ. ಆದ್ರೆ ಪ್ರಶ್ನೆ ಇರ್ತಕ್ಕಂಥದ್ದು, ನೀವು ಮಾಧ್ಯಮದ ಮುಖೇನ ಅಥವಾ ದೆಹಲಿಗೆ ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡಿಕೊಂಡು ಒಂದು ರೀತಿ ದಬ್ಬಾಳಿಕೆ ಮಾಡಿಕೊಂಡು ಕೇಂದ್ರ ಸರ್ಕಾರವನ್ನ ಬೆದರಿಸ್ತಕ್ಕಂಥ ಕೆಲಸ ಬಹಳ ದುರಂತ ಅಂತ ಹೇಳಿದ್ರೆ, ಇವತ್ತು ಸರ್ಕಾರ, ಈ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ತೆಗೆದುಕೊಂಡಿರ್ತಕ್ಕಂಥ ಒಂದೊಂದು ನಿರ್ಣಯಗಳು ಕೂಡ ಯಾವ ರೀತಿ ದೂರಗಾಮಿ ಪರಿಣಾಮ ರಾಜ್ಯದ ಮೇಲೆ ಬೀಳ್ತದೆ ಅನ್ನೋದನ್ನು ಕೂಡ ಈ ರಾಜ್ಯ ಸರ್ಕಾರ ಯಾವತ್ತೂ ಕೂಡ ಗಮನಿಸ್ತಾ ಇಲ್ಲ. ಇವತ್ತು ಇಡೀ ದೇಶದಲ್ಲಿ ಶಿಕ್ಷಣ ವ್ಯವಸ್ಥೆ ತನ್ನತನವನ್ನು ರೂಢಿಸ್ಕೋಬೇಕು ಅಂತೇಳಿ, ಜಾಗತಿಕ ಸ್ಪರ್ಧೆಗೆ ಸನ್ನದ್ಧ ಆಗಬೇಕು ಅಂತೇಳಿ ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿ ತಂದಿರತಕ್ಕಂಥದ್ದು. ಆದರೆ ದುರಂತ ಅಂತ ಹೇಳಿದ್ರೆ, ಈ ರಾಜ್ಯ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಿರಸ್ಕರಿಸಿ ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೂಡ ತಿರಸ್ಕರಿಸಿದ್ರು. ನಮ್ಮದೇ ಸ್ಟೇಟ್ ಎಜುಕೇಶನ್ ಪಾಲಿಸಿ ತರ್ತೀವಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಇನ್ನೂ ಕೂಡ ಈ ಸರ್ಕಾರ ಚಕಾರನ್ನು ಕೂಡ ಎತ್ತುತ್ತಾ ಇಲ್ಲ. ಇವತ್ತು ಹೊಸ ಶಿಕ್ಷಣ ರೀತಿ ಏನಾಗ್ತದೆ, ಎಲ್ಲೋ ಒಂದೆರಡು ಮೀಟಿಂಗ್ ಮಾಡಿದ್ದಾರೆ ಬಿಟ್ರೆ ಇವತ್ತು ರಾಷ್ಟ್ರೀಯ ಶಿಕ್ಷಣ ನೀತಿನೂ ಕೂಡ ಫಾಲೋ ಮಾಡ್ತಾ ಇಲ್ಲ. ಇವ್ರದ್ದು ಯಾವುದೇ ರೀತಿ ರಾಜ್ಯ ಶಿಕ್ಷಣ ನೀತಿನೂ ಕೂಡ ತರ್ತಕ್ಕಂಥ ಕೆಲಸನೂ ಕೂಡ ಈಗ ಆಗಿಲ್ಲ. ಆದರೆ ನಮ್ಮ ಸ್ಪಷ್ಟತೆ, ಇಡೀ ದೇಶದಲ್ಲಿ ಯಾರೋ ಅಲ್ಲೊಂದು ಇಲ್ಲೊಂದು ರಾಜ್ಯ ವಿರೋಧ ಮಾಡ್ತಾ ಇರ್ಬೋದು ರಾಜಕೀಯ ಕಾರಣಕ್ಕೆ, ಆದ್ರೆ ಇಂಥ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿನೂ ಕೂಡ ಕಾಂಗ್ರೆಸ್ ಸರ್ಕಾರ ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ದುರ್ದೈವ. ಎಲ್ಲ ಒಂದ್ ಕಡೆ ಶೈಕ್ಷಣಿಕ ಶೂನ್ಯತೆ ಇವತ್ತು ಈ ರಾಜ್ಯದಲ್ಲಿ ಕಾಡ್ತಾ ಇದೆ, ಸರ್ಕಾರದಲ್ಲಿ ಕಾಳಜಿ ಇಲ್ಲ ಅಂತಕ್ಕಂಥದ್ದು. ಇವತ್ತು ಶೈಕ್ಷಣಿಕ ಶೂನ್ಯತೆಯನ್ನು ಸೃಷ್ಟಿಸಿದ್ ಮಾತ್ರ ಅಲ್ಲ, ಕೇಂದ್ರದ ಯೋಜನೆಗಳ ಮೂಲಕ ರಾಜ್ಯಕ್ಕೆ ಬರುವುದಾಗಿರ್ತಕ್ಕಂಥ ಶೈಕ್ಷಣಿಕ ಯೋಜನಾ ಹಣ ಬರದೇ ಇರೋದಕ್ಕೆ ಈ ರಾಜ್ಯ ಸರ್ಕಾರದ ಬೇಜವಾಬ್ದಾರಿಯ ಕಾರಣ ಅನ್ನೋದನ್ನ ಮಾನ್ಯ ಸಭಾಧ್ಯಕ್ಷ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಇರ್ಬೋದು, ದೆಹಲಿ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಅಥವಾ ಹೈಕಮಾಂಡ್ ಅವ್ರದೇ ಆದಂತ ಒಂದು ಧೋರಣೆ ನೀತಿಗಳು ಇರ್ತದೆ. ಆದ್ರೆ ಅದನ್ನ ಇವತ್ತು ಹಿಡ್ಕೊಂಡು ಕೇಂದ್ರದ ಮೇಲೆ ಒಂದು ರೀತಿ ಜಗಳ ಆಡಿಕೊಂಡು ಇವತ್ತು ಮಾಧ್ಯಮದ ಮೂಲಕ ಹೊಡೆದಾಟಕ್ಕೆ ನಿಂತಿರ್ತಕ್ಕಂಥ ರಾಜ್ಯ ಸರ್ಕಾರ ಖಂಡಿತ ಇವರ ಧೋರಣೆಯಿಂದ ಇವತ್ತು ರಾಜಕೀಯವಾಗಿ ಅವರು ಬೇಳೆನ ಬೇಯಿಸ್ಕೊಳ್ಬೋದು, ಚುನಾವಣೆಯಲ್ಲಿ ಗೆಲ್ಬೋದು. ಆದ್ರೆ ಪ್ರಶ್ನೆ ಇರ್ತಕ್ಕಂಥದ್ದು ನಿಮ್ಮ ಧೋರಣೆಯಿಂದ, ಆಡಳಿತ ಪಕ್ಷದ ಧೋರಣೆಯಿಂದ ಕೇಂದ್ರ ಸರ್ಕಾರವನ್ನ ಒಂದು ರೀತಿ ತಿರಸ್ಕೃತ ಮನೋಭಾವನೆಯಿಂದ ತಾವು ನೋಡ್ತಾ ಇದ್ದೀರಿ. ಇದರಿಂದ ರಾಜ್ಯದ ಜನತೆಗೆ ಅನ್ಯಾಯ ಆಗ್ತಿರ್ತಕ್ಕಂಥದ್ದು ಎರಡು ಮಾತಿಲ್ಲ ಅನ್ನೋದನ್ನ ಮಾನ್ಯ ಸಭಾಧ್ಯಕ್ಷ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ರಾಜ್ಯದ ಅಭಿವೃದ್ಧಿಯ ಪೂರಕವಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರ ಆತ್ಮಾವಲೋಕನ ಮಾಡ್ಕೋಬೇಕಾಗಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಂದು ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಕೇಂದ್ರ ಸರ್ಕಾರ ಯೋಜನೆ ಇವತ್ತು ಅನುದಾನ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಅಪ್ಪರ್ ತುಂಗ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಕೇಂದ್ರ ಸರ್ಕಾರ ಹೇಳಿತ್ತು 5,300 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಮೋಸ ಮಾಡ್ತಾ ಇದ್ದಾರೆ, ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತೇಳಿ ಪದೇ ಪದೇ ನೀವು ಹೇಳ್ತಾ ಇದ್ದೀರಿ. ಮಾನ್ಯ ಸಭಾಧ್ಯಕ್ಷ, ಪ್ರಶ್ನೆ ಇರ್ತಕ್ಕಂಥದ್ದು, ಹಿಂದೆ UPA ಸರ್ಕಾರ ಇದ್ದಾಗ ಯಾವುದೇ ರೀತಿ ಯೋಜನೆಗಳನ್ನ ಅಡ್ವಾನ್ಸ್ ಆಗಿ ದುಡ್ಡು ಕೊಡ್ತಾ ಇದ್ರು. ಆದ್ರೆ ಪ್ರಶ್ನೆ ಇರ್ತಕ್ಕಂಥದ್ದು ಇಲ್ಲಿ ಆ ಹಣ ಬೇರೆ ಬೇರೆ ರಾಜ್ಯಗಳಲ್ಲಿ ಪೋಲಾಗಿರ್ತಕ್ಕಂಥದ್ದು, ಆ ಹಣ ಫಂಡ್ಸ್ ಡೈವರ್ಟ್ ಆಗಿರ್ತಕ್ಕಂಥದ್ದು, ಮಿಸ್ಯುಟಿಲೈಸ್ ಆಗಿರ್ತಕ್ಕಂಥದ್ದು, ಇವೆಲ್ಲವನ್ನ ಗಮನಿಸಿ ಇವತ್ತು ಕೇಂದ್ರ ಸರ್ಕಾರ ಸ್ಪಷ್ಟ ನೀತಿಯನ್ನು ಅನುಸರಿಸ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಯಾವುದೇ ಒಂದು ಅನುದಾನ ಬರಬೇಕು ಅಂತ ಹೇಳಿದ್ರೆ ಇವತ್ತು ಅಪ್ಪರ್ ತುಂಗ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ ಬಗ್ಗೆ ಮಾತನಾಡೋದಾದ್ರೆ ಇವತ್ತು 5,300 ಕೋಟಿ ಬರಬೇಕು ಅಂತ ಹೇಳಿದ್ರೆ ಒಂದ್ ಕಡೆ ಅವರು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೂಡ ಕೊಡಬೇಕು, ಏನ್ ಪ್ರೋಗ್ರೆಸ್ ಆಗಿದೆ ಅಂತೇಳಿ ಕೇಂದ್ರ ಸರ್ಕಾರನ ಕನ್ವಿನ್ಸ್ ಮಾಡಬೇಕು, ಪ್ರಾಜೆಕ್ಟ್ ರಿಪೋರ್ಟ್ ಏನಿದೆ, ಸ್ಟೇಟಸ್ ಏನಿದೆ ಅಂತೇಳಿ ಕನ್ವಿನ್ಸ್ ಮಾಡಬೇಕು. ಇದು ಯಾವುದನ್ನು ಮಾಡ್ದೇನೆ ಇವ್ರು ಎಷ್ಟು ಕೋಟಿ ಖರ್ಚು ಮಾಡಿದೀವಿ ಅಂತೇಳಿ ಕೇಂದ್ರ ಸರ್ಕಾರ ಗಮನ ತರೋದಿಲ್ಲ, ಅವ್ರ ಪ್ರಾಜೆಕ್ಟ್ ಸ್ಟೇಟಸ್ ಏನಿದೆ ಅಂತೇಳಿ ಕೇಂದ್ರ ಸರ್ಕಾರ ಗಮನಕ್ಕೆ ತರೋದಿಲ್ಲ. ಸುಮ್ಮನೆ 5,300 ಕೋಟಿ ತರಬೇಕು ಅಂತ ಹೇಳಿದ್ರೆ
ಇಲ್ಲ ವಿಜೇಂದ್ರ ಅವರೇ, ದುಡ್ಡು ಬಂದ್ರೆ ತಾನೇ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡೋದು.
ಮಾನ್ಯ ಸಭಾ ಅದನ್ನೇ ಹೇಳ್ತಾ ಇರೋದು. ಮಾನ್ಯ
ದುಡ್ಡು ಕೊಡ್ಲಿ, ನಾವು ಇಂಪ್ಲಿಮೆಂಟ್ ಮಾಡಿದ ಮೇಲೆ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡ್ತೀವಿ.
ಸಭಾಧ್ಯಕ್ಷರೇ, ಮಾನ್ಯ ಸಚಿವರೇ, ನಾನು ಅದನ್ನ ಹೇಳ್ತಾ ಇರ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ಯಾವುದೇ ಯೋಜನೆಗೆ ಅನುದಾನ ಕೊಡಬೇಕಾದ್ರೆ ರಾಜ್ಯ ಸರ್ಕಾರದ ಶೇರ್ ಏನಿದೆ ಅದನ್ನು ಕೂಡ ಹಾಕಬೇಕು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಅನುದಾನ ತರಬೇಕು ಅಂತ ಹೇಳಿದ್ರೆ ಇಲ್ಲಿ ಇಂಪ್ಲಿಮೆಂಟೇಷನ್ ಏನಾಗಿದೆ, ಎಷ್ಟು ಕೋಟಿ ನೀವು ರಾಜ್ಯ ಸರ್ಕಾರ ತಂದಿದ್ದೀರಿ, ಎಷ್ಟು ಕೋಟಿ ಆ ಪ್ರಾಜೆಕ್ಟಿಗೆ ಬಂಡವಾಳವನ್ನು ಹೂಡಿದ್ದೀರಿ, ಇವೆಲ್ಲವನ್ನು ಕೂಡ ಕೇಂದ್ರ ಸರ್ಕಾರ ಗಮನಿಸಿ ಹಣವನ್ನ ಬಿಡುಗಡೆ ಮಾಡ್ತದೆ ಹೊರತು ಅಪ್ಫ್ರಂಟ್ ದುಡ್ಡನ್ನು ಯಾವುದೇ ಪ್ರಾಜೆಕ್ಟಿಗೆ ಕೊಡೋದಿಲ್ಲ.
ಇಲ್ಲ ವಿಜೇಂದ್ರ ಅವರೇ, ಇಲ್ಲ ವಿಜೇಂದ್ರ ಅವರೇ, ಒಂದು ನಿಮಿಷ, ಒಂದು ನಿಮಿಷ. ಈಗ ಮೆಟ್ರೋ ಯೋಜನೆ ಇದೆ, ರೈಲ್ವೆ ಯೋಜನೆ ಇದೆ, ಎಲ್ಲ ನಮ್ಮ ಪಾಲಿನ ದುಡ್ಡನ್ನು ನಾವು ಕೊಡ್ತಾನೆ ಇದ್ದೀವಿ. ನೀವು ಇದು ಆ ಬಡ್ಜೆಟಲ್ಲಿ ಅನೌನ್ಸ್ ಮಾಡಿರೋದು. ಏನಾಯ್ತು, ನಿಮ್ಮ ಸ್ಟೇಟ್ ಬಡ್ಜೆಟಲ್ಲಿ ಸಮೇತ ಬೊಮ್ಮಾಯಿಯವರಿದ್ದಾಗ ಇಲ್ಲಿ ಮಾತಾಡಿ ಬಡ್ಜೆಟಲ್ಲಿ ಹೇಳಿ ಕೇಂದ್ರ ಸರ್ಕಾರಕ್ಕೆ ತಾವು ವಂದನೆಗಳನ್ನು ಇದು ಮಾಡಿದ್ರ ನಮ್ಮ ಅಸೆಂಬ್ಲಿಯಲ್ಲಿ. ನಾವು ಕೇಳ್ತಾ ಇರೋದು ದುಡ್ಡು ಕೊಡಿ, ನಾವೇನು ಮಿಸ್ಯೂಸ್ ಮಾಡೋದಿಲ್ಲ, ಅದೇ ಯೂಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡ್ತೀವಿ. ನೀವು ಇನ್ನೊಂದು ಹೇಳಿದಾರ, ಈಗ ನಮ್ಮ ಜನಪರವಾಗಿ ನಾವು ರಾಜ್ಯ ಸರ್ಕಾರ ವಿರುದ್ಧ ಹೋಗ್ತಾ ಇದ್ದಿದ್ದು. ನಿಮಗೂ 19 ಜನ ಪಾರ್ಲಿಮೆಂಟ್ ಸದಸ್ಯರನ್ನ ಕಳಿಸಿದಾರಲ್ಲ ಜನ, ನಿಮಗೂ.